ಇದು ದಾಸರಳ್ಳಿ ಕಾಂಗ್ರೆಸ್ ಮುಖಂಡನ ಕರಾಮತ್ತು ಸ್ಟೋರಿ. ದಾಸರಹಳ್ಳಿಯ ಕೈ ಪರಾಜಿತ ಅಭ್ಯರ್ಥಿ ಧನಂಜಯ್ ಕರ್ಮಕಾಂಡ. 2 ಎಫ್ಐಆರ್ ಆದ್ರೂ ಕಾಂಗ್ರೆಸ್ ಎಂಎಲ್ಎ ಕ್ಯಾಂಡಿಡೇಟ್ ಅರೆಸ್ಟ್ ಯಾಕಿಲ್ಲ? ವಿದ್ಯಾರಣ್ಯ ಪೊಲೀಸರೇ ಜನರಿಗೊಂದು ಕಾನೂನು, ಕೈ ಮುಖಂಡನಿಗೊಂದು ಕಾನೂನ. ವಿದ್ಯಾರಣ್ಯಪುರದ ಶಾರದಾ ವಿದ್ಯಾನಿಕೇತನ ಪಬ್ಲಿಕ್ ಸ್ಕೂಲ್ನಲ್ಲಿ ಧನಂಜಯ್ ಅಟ್ಟಹಾಸ. ಶಾಲೆಯ ಮೇಲೆ ರೌಡಿಗಳಿಂದ ಅಟ್ಯಾಕ್ ಮಾಡಿಸಿದ ಧನಂಜಯ್ ಕಾಂಗ್ರೆಸ್ನಿಂದ 2023ರಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ದ ಧನಂಜಯ್ ನಾರಾಯಣ ಎಂಬುವವರ ನಡೆಸುತ್ತಿರುವ Sharada Vidyaniketana public school, national public ಸ್ಕೂಲ್ನ ಮಾಲೀಕನಾಗಿರುವ ಎಂಎಲ್ಎ ಕ್ಯಾಂಡಿಡೇಟ್ ಧನಂಜಯ್ ಶಾರದಾ ವಿದ್ಯಾನಿಕೇತನವು ತನಗೆ ಸೇರಿದ್ದು ಎಂದು ವಾದಿಸುತ್ತಿರುವ ಧನಂಜಯ್ ಶಾರದಾ ಶಾಲೆಗೆ ನುಗ್ಗಿ ದಾಂಧಲೆ ನಡೆಸಿದ ಧನಂಜಯ್ ಅಂಡ್ ರೌಡಿ ಟೀಮ್. ಇನ್ನು ಧನಂಜಯ್ ವಿರುದ್ಧ ವಿದ್ಯಾರಣ್ಯಪುರ ಠಾಣಾ ಕ್ರೈಮ್ ನಂಬರ್ 136/25 ಎಫ್ಐಆರ್ ದಾಖಲು. BNS section 115/2, 126/2, 190, 134/4, 352, 329/4 ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಧನಂಜಯ್ ವಿರುದ್ಧ ಇನ್ನೊಂದು ಎಫ್ಐಆರ್ ದಾಖಲಾಗಿದೆ. ಕ್ರೈಮ್ ನಂಬರ್ 168/25 ಅಡಿಯಲ್ಲಿ ಮತ್ತೊಂದು ಎಫ್ಐಆರ್ ದಾಖಲು. BNS section 329, 189/4, 189/2, 119/1, 324/4, 115/2, 126/2, 352. ಇನ್ನು BNS section 351/2, 61(2), 190 ಅಡಿಯಲ್ಲಿ ಧನಂಜಯ್ ವಿರುದ್ಧ ಎಫ್ಐಆರ್ ದಾಖಲು. 2 ಎಫ್ಐಆರ್, 17 ಸೆಕ್ಷನ್ಗಳಿದ್ರು ಆರೋಪಿಯಾದ್ರೂ ಧನಂಜಯ್ ಅರೆಸ್ಟ್ ಯಾಕಿಲ್ಲ? 17 ನಾನ್ ಬೇಲೆಬಲ್ ಸೆಕ್ಷನ್ ದಾಖಲಾದ್ರೂ ಎಂಎಲ್ಎ ಕ್ಯಾಂಡಿಡೇಟ್ ಧನಂಜಯ್ ಅರೆಸ್ಟ್ ಯಾಕಿಲ್ಲ? ಮಹಿಳಾ ಸಿಬ್ಬಂದಿ ಮೇಲೆ ದೌರ್ಜನ್ಯ ಮಾಡಿದ ಧನಂಜಯ್ ರೌಡಿ ಟೀಮ್ ಬಂಧನ ಯಾವಾಗ? ಧನಂಜಯ್ ವಿರುದ್ಧ ಶಾಲೆಗೆ ನುಗ್ಗಿ ಗಾಜು ಒಡೆದು ಲಕ್ಷಾಂತರ ರೂಪಾಯಿ ದೋಚಿದ ಆರೋಪ. ಮಾರಕಾಸ್ತ್ರಗಳೊಂದಿಗೆ ಶಾಲೆಗೆ ನುಗ್ಗಿದ ಧನಂಜಯರಿಂದ ಕೊಲೆ ಬೆದರಿಕೆ. ಇಷ್ಟೆಲ್ಲ ಗಂಭೀರ ಆರೋಪಗಳಿದ್ರು ಧನಂಜಯ್ನ ಅರೆಸ್ಟ್ ಮಾಡದ ಪೊಲೀಸರು. ಒಂದೇ ಸೆಕ್ಷನ್ಗೆ ಮನೆ ಬಾಗಿಲಿಗೆ ಬರೋ ಪೊಲೀಸರೇ 17 ಸೆಕ್ಷನ್ ಇದ್ರು ಬಂಧನ ಯಾಕಿಲ್ಲ? ಪ್ರಭಾವಿಗಳಿಗೊಂದು ಕಾನೂನು, ಜನಸಾಮಾನ್ಯರಿಗೊಂದು ಕಾನೂನ. 17 ಸೆಕ್ಷನ್, 2 ಎಫ್ಐಆರ್, ಆರೋಪಿಯಾಗಿರುವ ಧನಂಜಯ್ ಅರೆಸ್ಟ್ ಯಾವಾಗ? 17 ಸೆಕ್ಷನ್ ಇದೆ, 2 ಎಫ್ಐಆರ್ ಇದೆ. ಇವನೇ ಧನಂಜಯ್, ಫೋಟೋ ನೋಡ್ತಿದ್ರಲ್ಲ, ಇವನೇ ಧನಂಜಯ್. ಅಲ್ಲ ರೀ, ನಿಮ್ದೇನೋ ಕಿರಕಿರತೆ. ಆ ಮಕ್ಳು ಏನ್ ಮಾಡಿದ್ರಿ ಸ್ಕೂಲಲ್ಲಿ?
ಮಕ್ಕಳು ಭವಿಷ್ಯನ ಹಾಳು ಮಾಡ್ತಾ ಇದ್ದೀರಲ್ಲ ನೀವು. ಒಳಗೋಗಿ ಸ್ಕೂಲಲ್ಲಿ ದಾಂಧಲೆ ನಡೆಸೋದು, ಮಹಿಳೆಯ ಸಿಬ್ಬಂದಿ ಮೇಲೆ ಕೈ ಮಾಡೋದು, ನೀವೇನ್ ದೊಡ್ಡ ರೌಡಿಗಳು ಅನ್ಕೊಂಡ್ರಲ್ಲ? ರೌಡಿಗಳೇ ಬಿಡಿ, 2 FIR ಆಗಿದೆ, 17 ಸೆಕ್ಷನ್ ಇದೆ. ಅದೇ ಇನ್ಯಾರಾಗಿದ್ರೆ ಪಾಪ ಯಾವ್ದೋ ಬಡಪಾಯಿ ಮನೇಲಿ ಏನೋ ಮಾಡಿದ್ರೆ ಮನೆಗೆ ಹೋಗ್ಬಿಟ್ಟು ಎದುರುಗಡೆ ಬೆಳಗ್ಗೆನೆ ಎದ್ದು ಮನೆಗೆ ಹೋಗಿ ನಿಮ್ಮ ದರ್ಶನ ಕೊಟ್ಬಿಟ್ಟು ಅವನ್ನ ಅರೆಸ್ಟ್ ಮಾಡ್ತಿದ್ರ. ಇವ್ರನ್ನ ಯಾಕೆ ಅರೆಸ್ಟ್ ಮಾಡ್ತಿಲ್ಲ? ಯಾಕೆ ವಿದ್ಯಾರಣ್ಯ ಪೊಲೀಸರು ನೀವು ಯಾಕೆ ಅರೆಸ್ಟ್ ಮಾಡ್ತಿಲ್ಲ? 17 ಸೆಕ್ಷನ್ ನಾನ್ ಬೇಲೇಬಲ್ ಸೆಕ್ಷನ್ ಇದೆ, 2 FIR ಆಗಿದೆ, ಆದ್ರೂ ನೋ ಯೂಸ್, ಅರೆಸ್ಟ್ ಇಲ್ಲ. ಅಂದ್ರೆ ನೀವು ಪ್ರಭಾವಿಗಳಿಗೊಂದು ಕಾನೂನು, ಜನಸಾಮಾನ್ಯರಿಗೊಂದು ಕಾನೂನಾ? ಅದೇ ಯಾವ್ದೋ ಒಬ್ರು ಬಡವರ ಇನ್ಯಾರೋ ಆಗಿದ್ರೆ ಅವ್ರ ಮನೆ ಮುಂದೆ ನಿಂತ್ಕೊಂಡು ಅವನ್ನ ಅರೆಸ್ಟ್ ಮಾಡಿ ಕರ್ಕೊಂಬಂದು ಅವನಿಗೆ 4 ಹೊಡಿಯೋ ತನಕ ನೀವು ಸುಮ್ಮನೆ ಇರ್ತಿರ್ಲಿಲ್ಲ. ಸಿಕ್ಕಾಬಟ್ಟೆ ಕೆಲಸ ಮಾಡ್ತೀರಿ, ಯಾಕೆ ಈಗ ಮಾಡ್ತಿಲ್ಲ? ಯಾಕೆ ಇವರು ಪ್ರಭಾವಿಗಳ? ನಿಮ್ಗೆಲ್ಲ ದುಡ್ಡು ಕೊಟ್ಟು ಎಲ್ಲರೂ ಸೆಟ್ಲ್ಮೆಂಟ್ ಮಾಡಿದಾರ? ಯಾಕೆ ನೀವು ಅರೆಸ್ಟ್ ಮಾಡ್ತಿಲ್ಲ ಧನಂಜಯನ? 2 FIR ಆಗಿದೆ ನೋಡಿ, ನನ್ನ ಕೈಯಲ್ಲಿ 2 FIR ಇದೆ, 2 FIR ಇದೆ. ಸೊ ಹೇಳಿದ್ನಲ್ಲ, 17 ಸೆಕ್ಷನ್ ನಾನ್ ಬೇಲಬಲ್ ಸೆಕ್ಷನ್ಗಳು ಅವು, ಮತ್ತೆ ಬೇಲಬಲ್ ಸೆಕ್ಷನ್ನು ಅಲ್ಲ. ಇಷ್ಟಾದ್ರೂ ಕೂಡ ಯಾಕೆ ಅರೆಸ್ಟ್ ಮಾಡ್ತಿಲ್ಲ ನೋಡಿ, ಇದರಲ್ಲಿದೆ ಕ್ಲಿಯರ್ ಆಗಿ ಬರ್ದಿದ್ದಾರೆ. ನಾನು ಒಂದು FIRದು ಓದ್ತೀನಿ. 2/5/2025 ಬೆಳಗ್ಗೆ ಸುಮಾರು 10 ಗಂಟೆಯಲ್ಲಿ ಧನಂಜಯ್ ಎಂಬ ವ್ಯಕ್ತಿಯು ತನ್ನ ಜೊತೆಯಲ್ಲಿ ಸುಮಾರು 20ರಿಂದ 25 ಜನ ಅಪರಿಚಿತ ವ್ಯಕ್ತಿಗಳನ್ನ ಕರೆದುಕೊಂಡು ಶಾಲೆಯ ಒಳಗಡೆ ಅತಿಕ್ರಮ ಪ್ರವೇಶ ಮಾಡಿ ಶಾಲೆಯ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿ ಮಹಿಳಾ ಸಿಬ್ಬಂದಿಯನ್ನ ಒಂದು ಕೋಣೆಯಲ್ಲಿ ಬಂಧಿಸಿ ಶಾಲೆಯಲ್ಲಿ ಅಳವಡಿಸಿದ CCTV ಫುಟೇಜ್ಗಳನ್ನ ಧ್ವಂಸಗೊಳಿಸಿ ಅವಾಚ್ಯ ಶಬ್ದಗಳಿಂದ ಬೈದು ನಮ್ಮ ಶಾಲೆಗೆ ಸಂಬಂಧಿಸಿದ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಸೊ ನೋಡಿ, ಇಷ್ಟೆಲ್ಲಾ ದಾಂಧಲೆ ಮಾಡಿದ್ರು, 17 ಸೆಕ್ಷನ್ ಇದ್ರು ಇನ್ನೂ ಆ ಆರೋಪಿ ಅರೆಸ್ಟ್ ಮಾಡಿಲ್ಲ.